ನನಗೊಂದ್ ಮದುವೆ ಮಾಡು.
ಅದೇ ಕಣ ಮಾಡು ಅಂತ ಹೇಳಿದ್ದು. ಇಬ್ರು ಒಂದೇ ಸರಿ ಬಿಡೋಣ.
ಯಾವ ಮಾಡು ಅಂತ ಹೇಳಿದ್ರೆ
ಕೆಲವರು ಇದು ಮಾಡ್ತಾರೆ, ದೇವನಿಗೆ ಇಬ್ರು ಇದು ಮಾಡು, ಇಬ್ರು ಒಂದೇ ಸೇರಿ ಬಿಡೋಣ, ನಂದೇ ಖರ್ಚು.
ನನಗೆ ನಾನ್ ಕೇಳಕ್ ಹೋದ್ರೆ ಕೊಡಲ್ಲ, ನೀನಂತರ ಹೋಗಿ ಹೇಳಿ ಒಪ್ಸಿ ಮಾಡಿಸ್ಬೇಕು, ಒಳ್ಳೆ ಹುಡ್ಗ ಹಂಗೆ ಹಿಂಗೆ ಅಂತ ಹೇಳಿ. ನನಗೆ ನಾನ್ ಕೇಳಕ್ ಹೋದ್ರೆ ಕೊಡ್ತ ನನಗೆ.
ಈಗ ನನಗೆ ಒಪ್ಸು, ಅವಾಗ ನನಗೆ ನಿನಗೆ ಒಪ್ಪಿಸ್ತೇನೆ.
ನಿನಗೆ ಆಲ್ರೆಡಿ ಮದುವೆ ಐತೆ, ಎಲ್ಲ ಐತೆ, ನೀನು ನಾನೇ ಮಾಡ್ಬೇಕು. ಅದು ಬಿಟ್ಟು ನೀನ್ ನಾನೇ ಮಾಡ್ಸಂತ ಕೇಳಿದ್ರೆ ನಾನೇ ನೀನ್ ಮಾಡ್ಸಪ್ಪ.
ಹಂಗಲ್ಲ, ಈಗ ನೀನು ಏಕದಮ್ ನೀನು ಕಾಲ್ ಕೊಡ್ತಾರೆ, ಅವಾಗ ನನಗೆ ಹಿಂಗಂತಾರೆ ಅರ್ಥಾತ, ನೀನೇ ತಡಗಾರ ಅಂದ್ರೆ ನನ್ನ ತಡಗಾರ.
ಫಸ್ಟ್ ನೀನ್ ನಿನಗೆ ಬುಡ ಕೂದ್ಲಿಲ್ಲ, ಅಲ್ಲಿ ಗಡ್ಡ ಬಂದವೆ, ಎಲ್ಲ ಇದು ಮಾಡಿದ್ರೆ ನಿನಗೆ ಹೆಣ್ಣು ಹುಡ್ಕಕ್ಕ ನಾನು ಹೋಗ್ಬೇಕು, ಬಾಯಿಗೆ ಹೊಲ್ಲಿಲ್ಲ ಬೇರೆ, ಅದ್ರ ಬೇರೆ. ನೀನು
ಎನ್.ಟಿ. ರಾಮರಾವ್ ಎಷ್ಟು ವರ್ಷ ಗೊತ್ತಾ? ಎಷ್ಟು ಗೊತ್ತಾ? 80 ವರ್ಷಕ್ಕೆ.
ಅವನ್ ಕೋಟ್ಯಾಧಿಪತಿ ಬಿಡು, ಅವನ್ ಕೋಟ್ಯಾಧಿಪತಿ.
ಆ ಕೋಟ್ಯಾಧಿಪತಿ, ಕೋಟ್ಯಾಧೀಶ್ವರ ಮದುವೆಗಿದ್ದ. ನಾವು ಬೇಡ, ನನಗೆ ಅನ್ನ ತಿನ್ನಕ್ಕೆ ನೀರಿಲ್ವಾ, ಆಸ್ತಿ ಇಲ್ವಾ, ಮನೆ ಇಲ್ವಾ, ಅದಕ್ಕೆ ಸರಿಯಾದು. ವಯಸ್ಸಿಗೆ 25 ವರ್ಷ 30 ವರ್ಷ ಇದ್ದಾಗಿದ್ದು ಅಂತ ಒಂದು ಮದುವೆ ಆಗಿದ್ದಂಥದ್ದು.
ನಿನಗೇನು 25-30 ವರ್ಷನಾ?
ಮದುವೆ
ಭಾರಿ ಜನ ನೀನು.
ಯಾರು ನನಗಲ್ಲ, ಹುಡುಗಿಗೆ 25-30 ಲಕ್ಷ ಆಗಿ.
ಹುಡುಗಿ.
ರಮ್ಯಾ ಅವರೆಲ್ಲ ಎಂತೆಂಥ ಜನ ಎಷ್ಟಿರಲಿಲ್ಲ, 25-30 ವರ್ಷ ತನಕ ಮದುವೆ ಹೋಗ್ಲಿಲ್ಲ, ಗಂಡು ನೋಡಕ್ ಹೋಗ್ಲಿಲ್ಲ.
ಮತ್ತೆ ಅವ್ರದೆಲ್ಲ ಬಿಡು, ನನಗೊಬ್ಬ ಇದು ಗೊತ್ತು, ಹೆಣ್ಣು ನೋಡೋ ಬ್ರೋಕರು. ನನಗೆ ಹೆಣ್ಣು ನೋಡೋ ಬ್ರೋಕರ್ ಗೊತ್ತು. ನಿನಗೆ ಯಾವ ವಯಸ್ಸಿನ ಹುಡುಗಿ ಬೇಕು ಅಂತಂದ್ರೆ ನಾನು ಹೇಳ್ತೀನಿ.
ಅವ್ನು ಕೇಳು.
ಯಾವ ವಯಸ್ಸಿನ ಬೇಕು ನಿನಗೆ? ಯಾವ ವಯಸ್ಸಿನ ಹೆಣ್ಣು ಬೇಕು ನಿನಗೆ?
ಯಾವ ವಯಸ್ಸು?
ವಯಸ್ಸು?
ನನಗೆ 53 ವರ್ಷ, 30 ವರ್ಷ ಇದ್ದಾಗೆ ಇರಲಿ.
ಅವನೊಂದ್ ಸ್ವಲ್ಪ ಕಮಿಷನ್ ಕೇಳ್ತಾನ, ಕೊಡ್ತೀಯಾ?
ಬ್ರೋಕರು ಹೆಣ್ಣು ಬ್ರೋಕರ್, ನನಗೆ ಅವೆಲ್ಲ ಗೊತ್ತಿದೆ.
ಬ್ರೋಕರ್.
ಹೆಣ್ಣು ಬ್ರೋಕರ್ ಬರ್ತಾರೆ, ಅವರು ಇದನ್ನ ಸೆಟ್ ಮಾಡೋಕ್ಕೆ ಅದಕ್ಕೆ ಕಮಿಷನ್ ಅವೆಲ್ಲ ಇರ್ತವೆ, ಅವೆಲ್ಲ ಗೊತ್ತಾದವು ನಮಗೆ.
ಹ್ಮ್ ಹ್ಮ್
ಅದನ್ನ ಇದು ಮಾಡು. ನನಗೆ
ಅಲ್ಲ, ಒಟ್ಟಿಗೆ ಕೇಳ್ತಾರೆ ಕಮಿಷನ್ ಕೊಡ್ತೀಯ ಅಂತ ಅಂದದ್ದು.
ಕೊಡೋದು ಯಾಕೊತ್ತ?
ಹ್ಮ್
ಅವನು ಕೊಡೋದ್ರೆ ನಾವು ಹೆಂಗ ಐತೆ ಅಂತ ನೋಡ್ಬೇಕು, ಹೆಣ್ಣು ನೋಡ್ಬೇಕು, ನಾನು ನೋಡ್ಬೇಕು, ಕಮಿಷನ್ ಅವ್ನಿಗೆ ಕೊಡ್ಬೇಕು, ಮಾಡೋ ಕೊಡಪ್ಪ ಅಂತ ಕೇಳ್ಬೇಕು.
ಹ್ಮ್ ಅದೇ ಲೊಬ್ಬದ.
ಮತ್ತೆ ಸುಮ್ ಸುಮ್ನೆ ಕಮಿಷನ್ ಕೊಟ್ಟು ಬರಕತ್ತಲ್ಲ ಮತ್ತೆ ಹಂಗೆ ಅದು ನೋಡಿ.
ಸುಮ್ ಸುಮ್ನೆ ಎಲ್ಲ ಮಾಡಿಸ್ತಾನ ಅವನು. ಅಲ್ಲ. ಹ್ಞೂ ಅಂದ್ರೆ ಮಾತಾಡ್ತೀನಿ. ಹಾ ಸರಿ ತಗ, ಮಾಡಿಸ್ತೀನಿ ನಿನಗೊಂದ್ ಮದ್ವೆನ. ನೀನೇ ನನಗೆ ಮಾಡಿಸ್ಬೇಡ, ನಾನ್ ನಿನಗೆ ಮಾಡಿಸ್ತೀನಿ.
ಕಮಿಷನ್ ಕೊಡಕ್ಕಿಲ್ಲ, ಕಮಿಷನ್ ಅವನು ಮತ್ತೆ ಪಾಪ ಅವನು ಓಡಾಡೋದೇ ಅದು ಅದು ಆ ಗಂಡಿಗೆ ಈ ಗಂಡಿಗೆ ಅಂತ ಹೆಣ್ಣು ಗಂಡು ನೋಡಕ್ಕೆ ಓಡಾಡೋರು ಅವನು.
ಹ್ಮ್ ಹ್ಮ್
ಅವನು ಹೆಣ್ಣು ಇಷ್ಟ ಆಯ್ತಾ ಅಂತ, ಈ ಗಂಡು ಇಷ್ಟ ಆಯ್ತಾ ಅಂತ ನೋಡಿದ ಮೇಲೆ ಅದು ಇದ್ದ ಮೇಲೆ ಅವ್ನು ಕಮಿಷನ್ ಕೊಡೋದು.
ಹ್ಮ್.
ಅವ್ನು ನೋಡಿ ನೀನು ಕೊಟ್ರೆ ನಿನಗೆ ಗಡ ಕಮಿಷನ್ ಕೊಡ್ಬೇಕಪ್ಪ.
ಏ ಇಲ್ಲ ಇಲ್ಲ, ಅವ್ನ್ ನೋಡಿ ಯಾರು ಒಬ್ರು ಮನೆ ಒಂದ್ಸರಿ ಕರ್ಕೊಂಬಂದ್ ತೋರ್ಸಿದಾಗ, ನೀನ್ ಕರ್ಕೊಂಡೋಗ್ ತೋರ್ಸಿದಾಗ ಅವಾಗ ಅವ್ನ್ ಕಮಿಷನ್ ಕೇಳ್ತಾನೆ, ಅವಾಗ ಕೊಡ್ಬೇಕಾಕತ್ತೆ.
ಮತ್ತೆ
ಬಸ್ ಚಾರ್ಜಿಗೆ ಮತ್ತೆ ತಿಂಡಿಗೆ ಟೀಗೆ ಕೊಡ್ಬೇಕಾಕತ್ತಲ್ಲ. ಸರಿತಾ, ನೋಡಕ್ ಕೇಳ್ತಂದ.
ನಾನು ಅಳಿಕಟ್ಸ್ಕೊಂತೀನಿ.
ಹ್ಮ್.
ಅಳಿಕಟ್ಸ್ಕೊಂತೀನಿ, ಕಿವಿಯೆಲ್ಲ ರೆಡಿ ಮಾಡ್ಕೊಂಡು ಕಿವಿಗೆ ಇದು ಮಾಡ್ತೀನಿ.
ಮತ್ ಬಣ್ಣ ಹಾಕ್ಸಿವ್ಕೆ, ಇವ್ ಬಣ್ಣ ಹಾಕ್ಸಿವ್, ಬಣ್ಣ ಬಣ್ಣ ತಲೆಗೆ ಹಿಂಗ್ ಗಡ್ಡೆಗೆ.
ಬಣ್ಣ ಅದ ಬಣ್ಣ ಹಚ್ಚಿದ್ರೆ ಸುಮ್ಮನೆ ಅಳು ಕಟ್ಸ್ಕೊಂಡು.
ಹ್ಮ್.
ಆಯ್ತು, ಬಣ್ಣ ಹಚ್ಕೊಳ್ಳೋದು ಇದೆ. ಮೆಹಂದಿ ಹಚ್ಕೋಬೋದು, ಕೆಂಪು ಹಚ್ಕೋಬೋದು, ಕರಿ ಹಚ್ಕೋಬೋದು.
ಹ್ಮ್ ಹ್ಮ್ ಹ್ಮ್. ಅಲ್ಲ, ನೀನ್ ಅಲ್ಲಿ ಕಳ್ಸಿದ್ರೆ ಬಿಡು, ನನ್ಗಿಂತ ಚೆನ್ನಾಗ್ ಕಾಣ್ತೀನಿ ನೀನು.
ಮತ್ತೆ
ಇದು ಕಾಮಿಡಿಗೆಲ್ಲ ಹೇಳಿದ್ದು ಸೀರಿಯಸ್ ಆಗಿ.
ಏ ದೇವರನ್ನ ಕೂಡ ಸುರಿಸಾಗೆ
ಅಯ್ಯೋ. ಹಾ, ಕಾಮಿಡಿ ಹೇಳ್ತೀನಿ ಮತ್ತೆ. ಕಾಮಿಡಿಗೆ ಅನ್ಕೊಂಬಿಟ್ಟಿನಿ ನೀನು.
ಹಂಗ ನೋಡೋಣ ನಮಗೆ ಬೆಳಿಗ್ಗೆ ನಿಂದ ಸೀರಿಯಸ್.
ಹ್ಮ್, ಸೀರಿಯಸ್.
ಫೋನ್ ಮಾಡ್ತಾರೆ, ಫೋನ್ ಮಾಡಿದ್ರೆ ಫೋನ್ ಮಾಡ್ತಾರೆ.
ಹ್ಮ್.
ಅವ್ರ ನಂಬರ್ ಅದವ?
ಹ್ಮ್, ಅದಾವೆ.
ಹ್ಮ್ ಹ್ಮ್ ಬೆಳಿಗ್ಗೆ ಬೆಳಿಗ್ಗೆ ಗೊತ್ತಾಗ್ತದೆ ನಿನ್ಗೆ.
ಹ್ಮ್.
ಬೆಳಿಗ್ಗೆ ಕಟ್ಬೇಕು ನಾನು.
ಹ್ಮ್, ನೀನ್ ಕೆಲ್ಸಕ್ಕೆ ಹೋಗಿ ಸಾಯಂಕಾಲ ಬಾ, ಹೊತ್ತು ಮುಂಚೆನಾ?
ಹಾ.
ನೀನ್ ಕೆಲ್ಸಕ್ಕೆ ಹೋಗಿ ಕೆಲ್ಸ ಮುಗಿಸಿದ್ಮ್ಯಾಗ ಹೊತ್ತು ಮುಂಚೆ ಬಾ. ನಿನಗೆ ಅವ್ರದೇ ಫೋನ್ ನಂಬರ್ ಕೊಡ್ತೀನಿ. ಹಾ, ಹೆಣ್ ನೋಡೋರ್ದ ನೀನೇ ಮಾತಾಡಂತೆ.
ಅವನು ಐದು ಬೇಜಾರ ಅವನು.
<laughs> ಏ, ಡೇಂಜರ್ ಇಲ್ಲ. ನಮ್ಮ ಮಾಮ ಮಾಡು, ನಮ್ಮ ಮಾಮ ಕಷ್ಟ ನೋಡಕ್ಕಾಗಲ್ಲ ಅಂತ ಹೇಳ್ದಾನೆ. ನಾನ್ ಇವಿ ಮಾಡಿದ್ಮೇಲೆ ನೀನ್ ನನಗ್ ಮಾಡ್ಬೇಕ್ ಮದ್ವೆನ.
ನಮ್ಮ ತಾಯಿಗೆ ಮತ್ತೆ ನನಗೆ ಮಾಡಿಕೊಟ್ಟು ದೇವರೇ ಮಾಡಿದ್ರೆ ನಾನು ಚಿಂತೆ.
ಹ್ಮ್. ಲೆಕ್ಕ ನೋಡಿದ್ರೆ ನೀನ್ ಮಾಡ್ಬೇಕಾಯ್ತು ನನಗ್ ಫಸ್ಟ್ ಮದ್ವೆನ ಅಥವಾ ನಾ.
ಮಾಡ್ಬೇಕಾಯ್ತು, ನನ್ನ ಮನ್ಸು ಬೇಜಾರ ಬಿಡ್ತದ.
ಹ್ಮ್
ಅದಕ್ಕೆ ನೀನ್ ನನಗೆ ಮಾಡ್ಬಿಡು.
ಹ್ಮ್
ಮಗನೇ ಮಗ ಹಾಕೊಂಡು ಮಾಡು, ಆಮೇಲೆ ನೀನ್ ಮಾಡ್ತೀನಿ.
ಹ್ಮ್ ಹ್ಮ್, ಆಮೇಲೆ ಅಪ್ಪ ಮಗನ್ ಮಾಡೋದು.
ಮಗನ್ ಮಾಡು.
ಸರಿ ತಗ, ಆಗಿದ್ದಾಗ್ಲಿ.
ಮತ್ತೆ ಇದನ್ನ ದಾರ ಎರಿಯಕ್ ಬೇಕಲ್ಲ.
ಹ್ಮ್
ಅಪ್ಪನ್ ಯಾಕೆ ಒಂದ್ ಸ್ವಲ್ಪ ಕೆಟ್ಟೋಗಿದ್ದಲ್ಲ ಅಪ್ಪಂದು, ಅದಕ್ಕೆ ಅಪ್ಪನ್ನ ಚೆನ್ನಾಗ್ ಮಾಡು.
ಹ್ಮ್ ಹ್ಮ್ ಹ್ಮ್
ಅಪ್ಪ ರೆಡಿಯಾಗಿದ್ರೆ ಮಗನ್ನ ರೆಡಿ ಮಾಡ್ತಾನೆ.
ಹ್ಮ್.
ಅಷ್ಟಕ್ಕ.
ಸರಿ ಸರಿ, ನಾನ್ ನಿನ್ನೆ ಮದ್ವೆ ಮಾಡ್ತೀನಿ, ಆಮೇಲೆ ನನ್ ಮದ್ವೆ ಮಾಡಂತ ನೀನು. ಇಷ್ಟೇ ಆಗೋಗ್ಬಿಡ್ಲದು, ಮಗ ನಿತ್ಕೊಂಡು ಅಪ್ಪ ಮದ್ವೆ ಮಾಡ್ದ ಅಂತಂದು.
ಆಮೇಲೆ ಹುಡುಗಿ ತೋರ್ಸ್ಬೇಕಾರೆ ನನ್ನ ಮಗನ್ ನೋಡ್ಬೇಕು, ಒಪ್ಕೋಬೇಕು.
ಹ್ಮ್ ಹ್ಮ್, ಮಗಳ ಒಪ್ಕೊಂಡಲ್ಲೇ ಒಪ್ಕೊನಲ್ಲ ನೀನು. ಮಗಳ ಒಪ್ಕೊಂಡ್ಮೇಲೆ ನೀನ್ ಒಪ್ಕೊಳೋದು. ಸರಿ ತಾಳಪ್ಪ, ಹಂಗೆ ಆಗ್ಲಿ. ಮತ್ ನೀ ಮಳೆ ಮೇಲೆ ಒಪ್ಕೊಳೋದ್ ಬೇಡ.
ಅಯ್ಯ ಅಯ್ಯ, ಅವನು ಬೇಜಾರು ನುಸ್ಕುರ್ಕೆ ಇಟ್ಕೊಂಡು ಹಂಗೆ ಹಿಂಗೆ ಅಂತ ಇದು ಮಾಡ್ಬಿಡ್ತಾನೆ.
ಹ?
ಅಲ್ಲ.
ಅವನು ಜಂಕ್ಸ್ ಮಾತು ಕಾಮಿಡಿ ಮಾತು ಗೊತ್ತಾಯ್ತವ ಕೆಲ್ಸಕ್ಕೆ ಸಾಮಾನ್ಯ.
ಅಲ್ಲ.
ಹಂಗ್ ಮಾಡ್ತಾನೆ.
ಹುಡುಗಿ ಕಡೆ ಏನೇನ್ ಇರ್ಬೇಕು ನಿನಗೆ ಕ್ವಾಲಿಫಿಕೇಶನ್?
ಹುಡುಗಿ ಕಡೆ ಏನು ಇರಬಾರ್ದ, ಹುಡುಗಿ ಕಡೆ ಬಡತನ ಇರ್ಬೇಕು, ಒಳ್ಳೆ ಕ್ಯಾರೆಕ್ಟರ್ ಇರ್ಬೇಕಷ್ಟೇ.
ಹಾ. ಹ್ಮ್. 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 ಇನ್ನೇನು ಬೇಡ.
ಅವ್ರು ಶ್ರೀಮಂತರು ಅದೇನು ಬೇಡ,
ಜಮೀನು ಗಿಮೀನು ಏನು ಬೇಡ.
ಅದೇನು ಬೇಡ. ನಾನು ಸಾಕ್ತೀನಿ, ನಾನು ಸಾಕ್ತೀನಿ,
ವರದಕ್ಷಿಣೆ? ವರದಕ್ಷಿಣೆನು ಬೇಡ.
ಏನು ಬೇಡ.
ಹ್ಮ್.
ಬುದ್ಧಿ ಗಿದ್ದಿ ಇರೋದು ಬೇಡ.
ಅದಕ್ಕಲ್ಲ ತಿಮ್ಮಜ್ಜ ಏನಂತ ಗೊತ್ತ? ಬುದ್ಧಿ ಗಿದ್ದಿ ಇರೋದ್ ಬೇಡ ಅಂತ ಕೇಳ್ತೈತಿ. ತಿಮ್ಮಜ್ಜ ಬುದ್ಧಿ ಗಿದ್ದಿ ಇರೋದ್ ಬೇಡ ಹುಡುಗಿ ಅಂತ ಕೇಳ್ತೈತೆ.
ಹಾ, ಬುದ್ಧಿ ಗಿದ್ದಿ ಇರ್ಬೇಕು, ಮಾಡ್ಕೊಂಡು ಹೋಗಿದ್ದಲ್ಲ ಈಗ ಮಾಡಿದೆ ಬುದ್ಧಿ ಗಿದ್ದಿ ಆಗ ಒಕ್ಕಂಡಿಲ್ಲ.
ಅದಕ್ಕೆ ನಾ ಕೆಷ್ಟೆ.
ಬುದ್ಧಿ ಗಿದ್ದಿ ಬೇಡ, ಹುಚ್ಚಿ ಆಗಿರ್ಲಿ, ಸುಮ್ಮನೆ ಲೆಕ್ಕದ ಹುಚ್ಚಿ ಆಗಿರ್ಲಿ.
ಹ್ಮ್. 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 ನಾನ್ ಬಳಸ್ತೀನಿ.
ನಾನು ಸಂಪಾದಿಸ್ತೇನೆ, ಬುದ್ಧಿ ಪಟ್ಟಿ ನಾನೇ ಕಲ್ಸ್ಕೊಳ್ತೀನಿ.
ಹ್ಮ್. ಹ್ಮ್.
ಆ ಬುಡ್ಡೆ ಕೂದಲು ಎಲ್ಲಿದ್ರು ಬರೋದು, ಆ ಬುಡಿ ಕೂದಲು ಹಚ್ಕೊಂಡು ನಾವು ಬೆಂಕಿ ಹಚ್ತೀವಿ ಚೋಪನ.
ಹ್ಮ್. ಹ್ಮ್. ಟೋಪನಾಗ್ ಶಾಂತಿ, ಟೋಪನಾಗ್ ಶಾಂತಿ.
ನೋಡು ಮಕ್ಕಳು ಎಂತ ಡೈಲಾಗು
ಹ್ಮ್. ಮತ್ತೆ ನಿಮ್ ಬಾವ ಮಾತಾಡ್ತದಿ, ಮತ್ತೆ ಬಾವ ಏನಾದ್ರು ಕೊಂಟ್ರು ಕೊಡೋದ್ ಬೇಡ ಮತ್ತೆ ಬಾವ ಇದ್ದ.
ಹಿಂಗೆ
ಹ? ಆಮೇಲೆ ಆಮೇಲೆ ಇದು ಸೀರಿಯಸ್, ನೀನ್ ಮದ್ವೆ ಆದ್ಮೇಲೆ ಮತ್ತೆ ನೀನು ಸುಖವಾಗಿದ್ ನನ್ ಮರೆಯಂಗಿಲ್ಲ.
ಅಷ್ಟೇ ಸಪೋರ್ಟ್ ನನಗೆ ಈಗ. ಏ ಮರೆಗಿಲ್ಲ ನೋಡ್ತೀನಿ ದೇವರನ್ನೇ
ಹ್ಮ್, ಮತ್ತೆ ಈಗ ನೀನ್ ನನಗೆ ಹೇಳ್ಕೋಬೇಕು, ನಾನ್ ನಿನಗೆ ಹೇಳ್ಕೋಬೇಕು.
ಮಾಡಿ ಮಾಡು, ನಾನು ಮುಂದೆ ಹೆಲ್ಪ್ ಮಾಡ್ತೀನಿ.
ಹ್ಮ್. ಹ್ಮ್. ಹ್ಮ್.